ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹದಿನಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ಎಂದಿನಂತೆ ಸ್ವಲ್ಪ ವಿಭಿನ್ನ ಮತ್ತು ವಿಶೇಷ. ಈಗ ನಾನು ಹೇಳಲು ಹೊರಟಿರುವ ವಿಷಯ ಏನಪ್ಪ ಅಂದರೆ, ಈ ಅನುಭವ ತುಂಬ ಜನಕ್ಕೆ ಈ ಮೊದಲೇ ಆಗಿರ್ಬೋದು. ಆಗಿಲ್ಲ ಅಂದರೆ ನೀವು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ನಿಮಗೂ ಈ ಅನುಭವ ಖಂಡಿತ ಆಗುತ್ತೆ. ಯಾವಾಗ ಅಂದರೆ ನೀವು ಸ್ವಲ್ಪ ಜೀವನದಲ್ಲಿ ಮುಂದುವರೆದಾಗ. ಅದು ಏನು ಅಂದರೆ, ಸಾಮಾನ್ಯವಾಗಿ ನಮ್ಮ ಬಂಧು ಮಿತ್ರರಲ್ಲಿ ಕೆಲವರು ನಮ್ಮ ಬಗ್ಗೆ ಮಾತನಾಡಿಕೊಳ್ಳುವುದೇನೆಂದರೆ, ಇತ್ತೀಚೆಗೆ ಇವನು ಅಥವಾ ಅವನು ಅಥವಾ ಅವಳು ತುಂಬಾ ಬದಲಾಗಿದ್ದಾರೆ, ನಮಗೆ ಮಾತಾಡ್ಸಲ್ಲ, ಎದುರುಗಡೆ ಬಂದರು ಅಂತ ಅವರವರೇ ಗೊಣಕೊಂಡು ಮಾತಾಡ್ತಾ ಇರ್ತಾರೆ. ಈ ವಿಷಯಕ್ಕೆ ನನ್ನ ಅನುಭವ ಏನು ಹೇಳುತ್ತಪ್ಪ ಅಂದರೆ, ಆ ವ್ಯಕ್ತಿಗಳಿಗೆ ಅಥವಾ ಅವರಿಗೆ ನಾವು ಬದಲಾಗಿದ್ದು ಮಾತ್ರ ತುಂಬ ಬೇಗನೆ ಗೊತ್ತಾಗ್ತಾ ಇದೆ. ಆದರೆ ನಾವು ಕಷ್ಟದಲ್ಲಿದ್ದಾಗ ಅಥವಾ ನಾವು ಸಮಸ್ಯೆಯನ್ನು ಎದುರಿಸುತ್ತಿರುವಾಗ ಅವರು ಯಾವ ಚುಚ್ಚು ಮಾತಿನಿಂದ ನಮಗೆ ಮಾತನಾಡಿದರು ಹಾಗೂ ಅವರ ಕೆಟ್ಟ ವರ್ತನೆ ಹೇಗೆ ನಮ್ಮ ಜೊತೆಗೆ ಇತ್ತು, ಅದರ ಜೊತೆಗೆ ನಮ್ಮನ್ನು ಅವರು ಅಲಕ್ಷ್ಯ ಅಥವಾ ಅಸಡ್ಡೆ ಮಾಡ್ತಾ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ನಮ್ಮನ್ನು ಅವರು ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ರು ಅನ್ನೋದನ್ನು ಅವರು ಮರೆತುಬಿಟ್ಟಿರ್ತಾರೆ. ಇನ್ನೂ ಕೆಲವರು ಇರ್ತಾರೆ, ಅವರು ಹೇಗಪ್ಪ ಅಂದರೆ ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಒಡನಾಟದಲ್ಲಿದ್ದು ನಮ್ಮ ಜೊತೆಗೆ ಮಾತಾಡ್ತಾ ಇದ್ದು ನಮ್ಮ ಬಗ್ಗೆ ಎಲ್ಲ ವಿಷಯಗಳು ಗೊತ್ತಿದ್ದರೂ ಸಹ ಏನೂ ಗೊತ್ತಿಲ್ಲದೇ ಇರೋ ಥರ ನಮ್ಮ ಜೊತೆಗೆ ಇದ್ದು ವರ್ತನೆ ಮಾಡ್ತಾ ಇರ್ತಾರೆ. ಇಂತಹ ಅವಿವೇಕಿ ಜನಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳದೆ ನಮ್ಮ ಸಾಧನೆ ಅಂತ ನಾವು ಮುಂದುವರಿಬೇಕು. ಹಾಗೆಯೇ ನಾವು ಮಾಡುವ ಕೆಲಸದಿಂದ ಸಮಾಜಕ್ಕಾಗಲಿ, ದೇಶಕ್ಕಾಗಲಿ ಅಥವಾ ನಮ್ಮ ಕುಟುಂಬದವರಿಗೆ ಅಷ್ಟೇ ಅಲ್ಲ, ಯಾರಿಗೂ ತೊಂದರೆ ಆಗ್ತಾ ಇಲ್ಲ, ಅದು ಸರಿ ಇದೆ ಅಂತ ನಮಗೇನಾರು ಅನಿಸಿದರೆ ನಾವು ಖಂಡಿತವಾಗಿ ಆ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ಬೋದು ಎನ್ನುತ್ತೆ ನನ್ನ ಅನುಭವದ ಮಾತು. ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.